ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಈ ಸ್ಟೋರಿ ಏನು ಅಂದರೆ, ಈ 2025 ವರ್ಷದಲ್ಲಿ ಏನೇನು ನಡೀತಾ ಇದೆ, ಎಷ್ಟು ಒಳ್ಳೆಯದು ನಡೀತಾ ಇದೆ, ಎಷ್ಟು ಕೆಟ್ಟೋದು ನಡೀತಾ ಇದ್ರ ಬಗ್ಗೆ ಮಾತಾಡೋಣ. ಸೊ ಎಲ್ಲರೂ ಜನಗಳು ಏನು ಥಿಂಕ್ ಮಾಡ್ತಾ ಇದ್ದಾರೆ, ಈ 2025ರಲ್ಲಿ ಕೆಲವು ಜಂಟಗಳು, ಕೆಲವು ಕಪಲ್ಸ್ ಹೊಸದಾಗಿ ಮದುವೆ ಆಗಿದ್ದಾವೆ, ತುಂಬ ಮದುವೆ ಆಗಿದ್ದಾವೆ. ಕೆಲವೊಂದು ಪರ್ಸನ್ಗಳು, ಕೆಲವೊಂದು ನೆಗೆಟಿವಿಟಿ ಜನಗಳು ಎಲ್ಲೋ ಹೊರಗಡೆ, ಅಂದರೆ ನಿಮ್ಮ ಸುತ್ತಮುತ್ತ ಎಲ್ಲ ಜಾಗದಲ್ಲಿಲ್ಲ, ಎಲ್ಲೋ ಒಂದು ಮೊಬೈಲ್ನಲ್ಲಿ ಎಲ್ಲ ಕಡೆ ಕಾಣಿಸುತ್ತವೆ. ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಬಹಳ ನೆಗೆಟಿವಿಟಿನೇ ವೈರಲ್ ಆಗುತ್ತವೆ. ಒಳ್ಳೆಯದನ್ನ ಯಾರು ತೋರಿಸೋದೇ ಇಲ್ಲ. ಈ ಹೊಸದಾಗಿ ಮದುವೆ ಆಗಿದ್ದವರು ತುಂಬಾ ಜನ ಇದ್ದಾರೆ 2025ನಲ್ಲಿ. ಸೊ ಯಾರು ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿ ಇದ್ದಾರೋ ಅವ್ರನ್ನ ಸೈಡಿಗೆ ಇಟ್ಬಿಟ್ಟು ಯಾರು ಕೆಟ್ಟದ್ದು ಮಾಡಿರ್ತಾರೋ, ಕೆಟ್ಟದ್ದು ಲೈಫ್ ಆಗಿರುತ್ತದೆ. ಫಾರ್ ಎಕ್ಸಾಂಪಲ್, ಇವಾಗ ಹೊಸದಾಗಿ ಮದುವೆ ಆಗಿದ ಮೇಲೆ ಅಕ್ರಮ ಸಂಬಂಧ ಸಲುವಾಗಿ ಗಂಡಗೆ ಹೊಡೆದಾಕೋದೇ ಆಗಲಿ, ಗಂಡಗೆ ಬಿಟ್ಟು ಹೋಗೋದೇ ಆಗಲಿ, ಅವ್ರ ಲೈಫ್ ಡೈವರ್ಸ್ ಆಗೋದಾಗಲಿ, ಇಂಥ ಘಟನೆಗಳು ತುಂಬಾನೇ ನಡೀತಾ ಇದ್ದಾವೆ 2025ರಲ್ಲಿ. ಸೊ ಅದು ಬಿಡೋಣ. ಇವಾಗ ಇನ್ನೊಂದು ಕಡೆ ಆಲೋಚನೆ ಮಾಡಿದರೆ, ಈ 2025 ಈಗ ರೀಸೆಂಟಾಗಿ ವಿಮಾನ ಕ್ರಾಸ್, ಅಂದರೆ ಫ್ಲೈಟ್ ಕ್ರಾಸ್ ಅಹಮದಾಬಾದ್ನಲ್ಲಿ ಒಂದು ನೆಗೆಟಿವಿಟಿ ಘಟನೆ ಖರಾಬಾಗಿತ್ತು. ಅದರಲ್ಲಿ ಒಂದು ಕಳೆಗೆ ಬಿದ್ದು ಎಲ್ಲ 300 people, 250 people death ಆಗಿದ್ರು. ಡೆತ್ ಆಗಿದ್ಮೇಲೆ ಯಾರೋ ಒಬ್ರು ಬದುಕ್ತಾ ಇದ್ರು. ಅದು ರಮೇಶ್ ಅಂತ ಒಬ್ಬ ವ್ಯಕ್ತಿ ಅದರಲ್ಲಿ ಸೇವ್ ಆಗಿದಾಗ ಅವನ್ ಕರ್ಮ ಇದೆಯೇನೋ, ಅವ್ನು ಬದುಕಬೇಕಂತ ಏನೋ ಇದನ್ನೋ ಗೊತ್ತಿಲ್ಲ. ಬಟ್ ಸೊ ಅವನೊಬ್ಬನಿಗೆ ಬಿಟ್ಟು ಉಳುಕಿ ಜನ ಸತ್ತಿದಾರಲ್ಲ, ಆ ಸತ್ತಿದ ಜನ ಮೇಲೆ ಬೀಳ್ತಾ ಇದ್ದಾರೆ. ಸೊ ಕೇವಲ ಒಂದು 300 ಜನ, 300 ವ್ಯಕ್ತಿ ಸತ್ತಿದ್ದಾರೆ ಅಂತ ನಮ್ಮ ಜೀವನದಲ್ಲಿ ಬಿ ಅದೇ ರೀತಿ ಆಗುತ್ತೇನೋ, ನಮ್ಮ ಜೀವನದಲ್ಲಿ ಅಂತ ಸಿಚುವೇಶನ್ ಬರುತ್ತೇನೆ. ಕೆಲವರು ಆ ವಿಮಾನ ಇರಬೇಕು ಇಲ್ಲ ಅಂತ ವಿಚಾರ ಮಾಡೋದ್ರಲ್ಲೇ ಇದ್ದಾರೆ. ಯಾವುದೇ ಒಂದು ಘಟನೆ ನಡೆದಾಗ ಅದು ಕೂಡ ನಮ್ಮ ಜೀವನದಾಗೆ ಬರುತ್ತೆ ಅಂತ ಥಿಂಕ್ ಮಾಡಿರುತ್ತಾರೆ. ಅಲ್ಲಿ ಅವ್ರ ಸಮಸ್ಯೆ ಅಲ್ಲಿಗೆ ಇದ್ದಿರ್ಬೋದೇನೋ, ಅವ್ರ ಆಯುಸ್ಸು ಅಲ್ಲಿಗೆ ಇದ್ದಿರ್ಬೋದೇನೋ. ಸೊ ಕೇವಲ ಒಂದು 300 ಜನ ಸತ್ತಿರ್ಬೋದು, ಬಟ್ ಇನ್ನ ಈ ಪ್ರಪಂಚದಲ್ಲಿ ಎಷ್ಟು ಜನ ಬಾಕಿ ಇದ್ದಾರೆ? ಸೊ ಅರ್ಥ ಆಯ್ತಾ ಫ್ರೆಂಡ್ಸ್? ಈ ಜೀವನದಲ್ಲಿ ಏನೂ ಇಲ್ಲ ಅಂತ ಯಾವತ್ತೂ ತಿಳ್ಕೊಬೇಡಿ. ಇರೋ ತನಕ ಎಂಜಾಯ್ ಮಾಡ್ರಿ, ಇರೋ ತನಕ ಕೂಡ್ರಿ, ತಿನ್ರಿ, ಎಲ್ಲಾನೇ ಮಾಡ್ರಿ. ಬಟ್ ಯಾವುದೋ ಒಂದು ನಿಮ್ಮ ಕಣ ಮುಂದೆ ನೆಗೆಟಿವಿಟಿ ಸಮಸ್ಯೆಗಳು ಇಲ್ಲ ಪ್ರಾಬ್ಲಮ್ಗಳು ಯಾವುದೋ ಒಂದು ಘಟನೆ ನಡೀತಿದಾಗ ಸೊ ಅದ್ರ ಮೇಲೆ ಧ್ಯಾನ ಇಕ್ಕಬೇಡ್ರಿ. ನಿಮ್ಮ ಜೀವಿತ, ನಿಮ್ಮ ಲೈಫು ನೀವೇ ನೋಡಿಕೊಳ್ಳಿ. ಯಾವುದೋ ಒಂದು ಯಾರೋ ಒಂದು ಆಕ್ಸಿಡೆಂಟ್ ಆಗಿದೆ ಅಂತ ನಿಮಗೂ ಆಗುತ್ತೆ ಅಂತ ಹೇಗೆ ತಿಳ್ಕೊತೀರಾ? ಈಗ ಹೊಸದಾಗಿ ಮದುವೆ ಆಗಿದ್ದವ್ರನ್ನ ಕೆಲವೊಬ್ಬರು ತುಂಬಾ ಚೆನ್ನಾಗಿದ್ದಾರೆ, ಹ್ಯಾಪಿ ಆಗಿದ್ದಾರೆ, ಬಟ್ ಅವ್ರನ್ನ ಯಾರು ಪುಕಾರ್ ಮಾಡ್ತಾ ಇಲ್ಲ, ಯಾರನ್ನಾಗಿ ಹೊರಗಡೆ ಬರ್ತಾ ಇಲ್ಲ. ಬಟ್ ಎಲ್ಲೋ ಒಂದು ಗಂಡಗೆ ಬಿಟ್ಟು ಹೋಗಿದಾರೋ, ಇಲ್ಲ ಬೇರೆ ಜೊತೆ ಓಡೋಗಿದಾರೋ, ಇಲ್ಲ ಗಂಡ ಕೊಲ್ಲೆ ಹಾಕಿದಾರೋ, ಇಂಥ ಘಟನೆ ನೋಡಿದಾಗ ನೀವು ಮ್ಯಾರೇಜ್ ಮಾಡ್ಕೋಬಾರ್ದು ಅಂತ ಅನ್ಸುತ್ತೆ. ಸೊ ಅವ್ರ ಜೀವನದಾಗ ನಡೀತಿದೆ ಅಂತ ನಿನ್ನ ಜೀವನದಾಗ ನಡೀತಿದೆ ಅಂತ ಯಾಕೆ ಅನ್ಕೋತಾ ಇದೀಯಾ? ಇಲ್ಲ ತಾನೇ? ಪ್ರಾಬ್ಲಮ್ಸ್ ಅನ್ನೋದು ಎಲ್ಲರಿಗೂ ಬರುತ್ತವೆ. ಎಲ್ಲರೂ ಬರೋದ್ರಲ್ಲಿ ನೀವು ಅವ್ರ ಪ್ರಾಬ್ಲಮ್ಸ್ ನಮ್ಮದು ಅಂತ ಯಾವತ್ತೂ ತಿಳ್ಕೊಬಾರ್ದು.
ಯಾವುದೋ ಒಂದು ವಿಮಾನ ಕ್ರಾಸ್ ಆಗಿದಾಗಲ್ಲ, ವಿಮಾನ ಕೆಳಗೆ ಬಿದ್ದಿದಾಗ ತುಂಬಾ ಜನ ಸತ್ತಿದ್ದಾರೆ. ಅದು ಯಾರಾದ್ರೂ ಮಾಡಿದಾರ ಬಿಟ್ಟಿದಾರ ಗೊತ್ತಿಲ್ಲ, ಬಟ್ ಸತ್ತಿದ್ದಾರೆ. ಸೊ ಅವ್ರ ದೈವ ಅಲ್ಲಿಗೆ ಇತ್ತು, ಅವ್ರ ಆಯುಸ್ ಅಲ್ಲಿಗೆ ಇತ್ತು, ಯಾರಿಗೂ ಗೊತ್ತಿಲ್ಲ. ಸೊ ಅದು ಏನಂತಾರೆ, ನಾನು ನೋಡಿದ ಕೆಲವೊಂದು ಘಟನೆಗಳು, ನಾನು ಮಾತಾಡಿದ 1 ಅವರ್ಗೆ ಒಬ್ಬ ವ್ಯಕ್ತಿ ತುಂಬಾ ಆರೋಗ್ಯವಾಗಿದ್ದ, ಚೆನ್ನಾಗಿದೆ. ನಾನು ಮಾತಾಡಿದ 1 ಅವರ್ಗೆ ಹೊರಗೆ ಕೆಲಸ ಮೇಲೆ ಹೋಗಿ ಬರೋ ಹೊತ್ತಿಗೆ ಡೆತ್ ಆಗಿದ್ದಾರೆ ಅವರು. ಆ ಟೈಮ್ನಲ್ಲಿ ಅವ್ರ ಸುತ್ತಮುತ್ತ ಯಾರು ಇರ್ಲಿಕ್ಕಿಲ್ಲ ಮನೆಯಲ್ಲಿ. ಸೊ ಸಾವನ್ನೋದು ಯಾವಾಗ ಬರುತ್ತೋ ಗೊತ್ತಿಲ್ಲ. ಸೊ ಇವತ್ತ ರಾತ್ರಿಗೆ ನೀವು ನಾಳೆ ಒಂದು ಕೆಲಸ ಅನ್ಕೋತೀರ, ಇವತ್ತು ನೀವು ನಿದ್ದೆ ಮಾಡ್ತೀರಾ ನೈಟ್. ಸೊ ನಾಳೆ ನೀವು ಅನ್ಕೊಂಡಿದ್ದ ಕೆಲಸ, ನೀವು ಒಂದು ವೇಳೆ ಇವತ್ತು ನೈಟ್ ಮಾಡಿದ ನಿದ್ದೆ ನೀವು ಕಣ್ಣು ತೆರೆದ್ರೆ, ನೀವು ಒಂದು ವೇಳೆ ಚೆನ್ನಾಗಿದ್ರೆ, ಬದುಕಿದ್ರೆ ಆ ಕೆಲಸ ಮುಂದುವರಿಯುತ್ತದೆ. ಒಂದು ವೇಳೆ ಸತ್ತಿದ್ರೆ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಸೊ ನಾಳೆ ಒಂದು ವೇಳೆ ನಾಳೆ ನಾನು ಸಾಯ್ತೀನಿ ಅಂತ ಆ ಕೆಲಸ ಯಾಕೆ ನೀವು ಇಟ್ಕೋತೀರಾ? ಇಟ್ಕೊಂಬಲ್ಲ ಅಲ್ವಾ? ಸೊ ಮುಂದೆ ಏನಾಗುತ್ತೆ ಏನಿಲ್ಲ ಅನ್ನೋದು ಗೊತ್ತಾಗೋದಿಲ್ಲ ಯಾರಿಗೂ ಕೂಡ. 100ಕ್ಕೆ 100% ಯಾರಿಗೂ ಗೊತ್ತಿಲ್ಲ. ಈ ಪ್ರಪಂಚ ಬಗ್ಗೆ ಥಿಂಕ್ ಮಾಡಬೇಡಿ, ನಿಮ್ಮ ಬಗ್ಗೆ, ನಿಮ್ಮ ಜೀವನ ಬಗ್ಗೆ ಥಿಂಕ್ ಮಾಡಿ. ಯಾರಿಗೇ ಒಂದು ಘಟನೆ ಆಗಿದೆ ಅಂತ ನಿಮ್ಮ ಲೈಫ್ನಲ್ಲಿ ಯಾಕಾಗುತ್ತೆ? 2025ನಲ್ಲಿ, ಈ ವರ್ಷದಲ್ಲಿ ಎಷ್ಟೋ ಜನಗಳ ಮದುವೆ ಆಗಿದೆ ಹೊಸದಾಗಿ. ಸೊ ಕೆಲವೊಬ್ಬರು ಮಾತ್ರ ಸಮಸ್ಯೆಗಳು ಬಂದಿದ್ದಾವೆ. ಕೆಲವೊಬ್ಬರು ಹೊಸದಾಗಿ ಹನಿಮೂನಿಗೆ ಹೋಗಿ ಇನ್ನೊಬ್ಬರು ವ್ಯಕ್ತಿಗೆ ಗಂಡಗೆ ಡೆತ್ ಮಾಡೋದು, ಸಾವು ಸಾವು ಹೊಡೆಯೋದು, ಇಲ್ಲ ಅಕ್ರಮ ಸಂಬಂಧದಲ್ಲಿ ಹೊಸದಾಗಿ ಮ್ಯಾರೇಜ್ ಆಗಿದ್ಮೇಲೆ ಅವ್ರನ್ನ ಬಿಟ್ಟು ಹೋಗೋದು, ಇಂಥ ಸಮಸ್ಯೆ ಆಗಿದೆ. ಆದ್ರೂ ಎಲ್ಲರೂ ಜನ ಮಾಡಿಲ್ಲಲ್ಲ. ಈ ಪ್ರಪಂಚದಲ್ಲಿ ಎಷ್ಟು ಜನ ಒಳ್ಳೆಯರಿದ್ದಾರೆ? ಪ್ರತಿಯೊಬ್ಬರು ಕೆಟ್ಟವರಾಗಿದ್ರೆ ಈ ಪ್ರಪಂಚ ಹೀಗೆ ಇರ್ತಿದ್ದಿಲ್ಲ, ಈ ಪ್ರಪಂಚ ನಡೀತಾನೇ ಇರಲಿಲ್ಲ. ಸೊ ಒಂದು ದಿನದಾಗ ಎಷ್ಟೋ ಜನ ಸತ್ತಿದ್ದಾರೆ ಅಂತ, ಈ ಕಡೆ ಇನ್ನೂ ಎಷ್ಟೋ ಜನ ಬದುಕಿದ್ದಾರೆ, ಇನ್ನೂ ಎಷ್ಟೋ ಜನ ಹುಟ್ಟುತ್ತಾ ಇದ್ದಾರೆ. ಅದನ್ನ ಯಾರು ನೋಡ್ತಾ ಇಲ್ಲ. ಇಬ್ಬರು ಒಂದೇ ದಿನದಲ್ಲಿ ಇಬ್ಬರು ಮದುವೆ ಆಗಿದ್ದಾರೆ ಅನ್ಕೊಳ್ಳೋಣ. ಸೊ ಒಬ್ಬರು ಡೈವರ್ಸ್ ಆಗಿ ಏನೋ ಸಮಸ್ಯೆಗಳಿಂದ ದೂರ ಆಗಿದ್ದಾರೆ, ಇನ್ನೊಬ್ಬರು ತುಂಬಾ ಖುಷಿ ಆಗಿದ್ದಾರೆ. ಬಟ್ ಈ ಖುಷಿ ಆಗಿದ್ದವ್ರನ್ನ ಯಾರನ್ನ ನೋಡ್ತಾ ಇಲ್ಲ, ಈ ಜಗಳ ಆಗಿದಾರ ಅದನ್ನೇ ಹಿಡ್ಕೊಂಡ್ ಬೀಳ್ತಾ ಇದಾರೆ, ನಮಗೆ ಈ ತರ ಆಗುತ್ತೇನೋ ಅಂತ. ಸೊ ನಿಮ್ ಬಾಜು ಮನೆಯಲ್ಲಿ ಒಂದು ಜಗಳ ಆಗಿದಾಗ ಎಲ್ಲರೂ ಆ ಜಗಳಗೆ ನೋಡ್ತಾ ಇದಾರೆ. ಈ ಕಡೆ ಒಂದು ಮದುವೆ ಇದೆ ಅಂತ ಈ ಕಡೆ ಬಹಳ ಕಡಿಮೆ ನೋಡ್ತಾರೆ. ಸಿಂಪಲ್ ಆಗಿ ಹೇಳ್ಬೇಕಂತ ಎಲ್ಲಿ ನೆಗೆಟಿವಿಟಿ ಇರ್ತೋ ಅಲ್ಲಿ ತುಂಬಾ ಜನ ಇರ್ತಾರೆ, ಅಲ್ಲಿ ತುಂಬಾ ಜನ ಹೋಗ್ತಾರೆ. ಸೊ ಪಾಸಿಟಿವಿಟಿ ಬಗ್ಗೆ ಯಾರು ಥಿಂಕ್ ಮಾಡೋದೇ ಇಲ್ಲ. ಸೊ ಈ ಸೊಸೈಟಿ ಬಗ್ಗೆ ಥಿಂಕ್ ಮಾಡ್ಲಾರ್ದಂಗ ನಿನ್ನ ಜೀವನ ನೀನು ನೋಡ್ಕೊಂಡು ನಾಳೆಗೆ ಏನಾಗುತ್ತೋ ಅಂತ ವಿಚಾರ ಮಾಡಬೇಡ. ಒಂದು ವೇಳೆ ನೀನು ಬದುಕಿದ್ರೆ ಅದು ನೀನು ಸಕ್ಸಸ್ ಆಗುತ್ತೆ. ಒಂದು ವೇಳೆ ನೀವು ಆ ಕೆಲಸ ಅನ್ಕೊಂಡಿದ್ದ ಕೆಲಸ ನೀವು ಮಾಡ್ತೀರ, ಬಟ್ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನೀವು ನಾಳೆ ಸಾಯ್ತೀನಿ ಅಂತ ನಾ ಯಾವಾಗಾದ್ರೂ ಸಾಯೋದಲ್ಲ ಅಂತ ನೀವು ಏನೋ ಮಾಡಲ್ದಂಗೆ ಇದ್ದಿದ್ರೆ ಮಾತ್ರ ಏನೂ ಆಗೋದಿಲ್ಲ. ಕೆಟ್ಟದನ್ನ ವಿಚಾರ ಮಾಡೋದು ತಲೆಗಿಂದ ಬಯಟ ಹಾಕು. ಸೊ ನಿನ್ನ ಯಾರ್ದೋ ಜಗಳಗಳು ಇಲ್ಲ ಯಾರ್ದೋ ಸಮಸ್ಯೆಗಳು ಬಂದಿದೆ, ನನ್ನ ಜೀವನದಾಗ ಬರ್ತೇವೆ ಅಂತ ಥಿಂಕ್ ಮಾಡಬೇಡ. ಪ್ಲೀಸ್ ಅರ್ಥ ಮಾಡಕು. ಸೊ ನೆಗೆಟಿವಿಟಿ ಬಗ್ಗೆ ಥಿಂಕ್ ಮಾಡಬೇಡ, ನಿನ್ನ ಜೀವನ ನಿನ್ನ ಕೈಯಲ್ಲೇ ಇರುತ್ತೆ ಅಂತ ನಾನು ಹೇಳ್ತಾ ಇರ್ತೀನಿ. ಸೊ ಸಿಂಪಲ್ ಆಗಿ ಹೇಳ್ಬೇಕಂತಂದ್ರೆ ನಿಮ್ಗೆ ಅರ್ಥ ಆಗಿರ್ಬೇಕು ಅನ್ಕೋತೀನಿ. ಒಂದು ವೇಳೆ ಅರ್ಥ ಆಗಿಲ್ಲ ಅಂದ್ರೆ ನಾನು ಮತ್ತೆ ಸಾರಿ ನೋಡಿ. ಸೊ ಈ ಸ್ಟೋರಿ ನೀವು ಪೂರ್ತಿವಾಗಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬಾ ತುಂಬಾ ಧನ್ಯವಾದಗಳು. Thank you so much.